Hello guys, welcome back to my YouTube channel. So ಇವತ್ತು ಸಂಡೇ ಅಲ್ವಾ, ಹಾಗಾಗಿ ನಾವು ಬೀಚಿಗೆ ಹೋಗ್ಬೇಕಂತ ಅಂದ್ಕೊಂಡಿದ್ದೀವಿ. ಆ್ಯಂಡ್ ನಾವೆಲ್ಲರೂ ರೆಡಿ ಆಗಿದ್ದೀವಿ. ನಮ್ಮಮ್ಮ, ನನ್ನ ತಂಗಿ, ನನ್ನ ಮಗಳು, ನಾನು, ಹಾಗೆ ನನ್ನ ಅಪ್ಪ ಎಲ್ಲಿದ್ದಾರೆ? ನಮ್ಮಪ್ಪ ಎಲ್ಲೋ ಗಾಡಿಯಲ್ಲಿ ಕೂತಿದ್ದಾರೆ ಅನ್ಸುತ್ತೆ. ಓಕೆ ಸಣ್ಣ, ಯಾಕೆ ಬೀಚಾಕ ಯಾಕೆ ಬೀಚಾಕ ಹೋಗೋಣ?
ಯಾಕೆ ಬಿಚ್ಚಾಕಮ್ಮಿ?
ಎಲ್ಲಿಗೆ?
ಹೋಗೋಣ.
ಬೀಚ್ಗೆ ಬೀಚ್ಗೆ.
ಹೋಗೋಣ.
ಸೊ ನೋಡಿ, ನಮ್ಮಪ್ಪ ಬಂದರು. So yes, let's go to beach ನಾವು.
ನಾನೊಂದು ಮಧ್ಯಾಹ್ನ ಒಂದು ಪೆಗ್ ಹಾಕಿದೆ, ಮತ್ತು ಪತ್ರೊಡೆ ತಿಂದೆ, ಮತ್ತೊಂದು ಮಲಗಿಗೆ ಅಂದರೆ ಟಿ ವಿದು ದೊಡ್ಡ ದೊಡ್ಡ ಸೌಂಡ್ ಮಾಡಿದ್ದು, ಮತ್ತೆ ಅವು ಹೇಳುದು ಕಿರಿಕಿರಿ ಮನೆಯಲ್ಲಿ. ಏ ನನಗೊಂದು ಒಂದು ಅರ್ಧ ಗಂಟೆ ಕೂಡ ನಿದ್ದೆ ಮಾಡಲಿ ಬಿಡಲಿಲ್ಲ. ನನಗೆ ಒಂದು ಆದಿತ್ಯವಾರ ಇವತ್ತು ರಜೆ ಅಂತ, ಆದಿತ್ಯವಾರ ಒಂದು ಅರ್ಧ ಒಂದು ಎರಡು ಗಂಟೆ ಒಂದು ಮಲಗೋದು ಅಭ್ಯಾಸ. ಎಲ್ಲಿ ಬಿಡ್ತಾರೆ? ಬಿಡಲಿಲ್ಲ. ಮೂರುವರೆ ಹೋಗುವ ಮೂರುವರೆ ಹೋಗುವ ಅಂತ ಮತ್ತೆ ಎಂತ ಅದು
ಹೌದು, ಮತ್ತೆ ಬೀಚಿಗೆ ಹೋಗುವಾಗ ಒಂಚೂರು ಜಾಲಿ ಮಾಡ್ಬೇಕಲ್ವಾ?
ಆ ಜಾಲಿ ಅಂತ ಮಾಡೋದಂದ್ರೆ ಜಾಲಿ ಮಾಡ್ಬೇಕು ಹೌದು, ಆದರೆ ನನಗಿಂತ ಒಂದು ಆ ಒಂದು ಅರ್ಧ ಗಂಟೆ ನಿದ್ರೆ ನಿದ್ರೆ ಮಾಡ್ಬೇಕಾಗ
ಅರ್ಧ ಗಂಟೆ ಮಲಗಿ, ಅರ್ಧ ಅಲ್ಲ, ಒಂದು ಗಂಟೆ, ಒಂದೂವರೆಯಿಂದ ಮಲ್ಕೊಂಡಿದ್ದೀರಾ ನೀವು.
ಎಲ್ಲಿ ಎಲ್ಲಿ ಒಂದು ಗಂಟೆ ಮಲಗಿದ ಕಿರಿಕಿರಿ ಎಷ್ಟು ನಿಮ್ಮದು? ಮಲಗಿದ ಒಂದೂವರೆಗೆ ಕಿರಿಕಿರಿ ಎಷ್ಟು ಮಾಡ್ತಾ ಇದ್ದೀರಿ?
ಹೌದು, ನಮ್ಗೆ ಎಕ್ಸೈಟ್ಮೆಂಟ್.
ಬೊಬ್ಬೆ ಹೊಡಿತಿದ್ದೀರಿ, ಬೊಬ್ಬೆ ಹೊಡಿತೀರಿ, ಟಿ ವಿ ಹಾಕಿದ್ದೀರಿ ಅಂತ ನೀವು.
ಯಾಕೆಂದ್ರೆ ನಾವು ಬೀಚಿಗೆ ತುಂಬಾ ಸಲ ಹೋಗಿದ್ದೇವೆ, ಬಟ್ ನಾವು ನೀರಲ್ಲಿ ಜಾಸ್ತಿ ಆಡ್ಲಿಲ್ಲ ಇವತ್ತು.
ಈ ಕುಡಿದು ಒಂದು ಪೆಗ್ ಕುಡಿದು ಮತ್ತೆ ಅಷ್ಟು ಅದು ಕೂಡ ಬಿಟ್ಟಿಲ್ಲ ಕುಡಿಲಿಕ್ಕೆ.
ಲಾಕ್ಡೌನ್ ನಂತರ ನಾವು ಆಡ್ಲೇ ಇಲ್ಲ.
ಇಲ್ಲಿ ಫ್ರೀ, ಆ ಸೈಡ್ ಹೋದ್ರೆ ಇಪ್ಪತ್ತು ರೂಪಾಯಿ ಕೊಡ್ಬೇಕು ಎಂಟ್ರಿಗೆ. ನಮ್ಮ ಬೀಚನ್ನು ನಾವೇ ನೋಡ್ಲಿಕ್ಕೆ ದುಡ್ಡು ಕೊಡ್ಬೇಕು. ಇದೆಂಥದ್ದು? ಯಾರು ದುಡ್ಡು ಮಾಡೋದು ನಮಗೊಂದು ಗೊತ್ತಾಗ್ತಿಲ್ಲ. ಇದರಲ್ಲಿ ಕಾರ್ಪೊರೇಷನ್ ಅವ್ರು ದುಡ್ಡು ಮಾಡೋದಾ ಅಲ್ಲ ಪ್ರೈವೇಟ್ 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 ಜಾಗ ಅಂತ ಪ್ರೈವೇಟ್ ಜಾಗ ದುಡ್ಡು ಮಾಡೋದಾ? ಯಾರು ದುಡ್ಡು ಮಾಡ್ತಾರೆ ಇದರಲ್ಲಿ? ನೋಡಿ, ಇಲ್ಲಿ ನಾನು ಫ್ರೀಯಾಗಿ ಹೋಗ್ತಿದ್ದೆ, ಅಲ್ಲಿ ನಾನು ನೂರು ರೂಪಾಯಿ ಕೊಡ್ಬೇಕು. ಆಯ್ತು, ಇದು ಡೋಂಗಿ ಡೋಂಗಿ, ಇದು ಭ್ರಷ್ಟಾಚಾರ ನಮ್ಮ ನ- ನಾಡಲ್ಲಿ. ಇದು ಯಾರಿಗೆ ಹೋಗ್ತದೆ ದುಡ್ಡು? ಮೊ- ಒಂದು ಆರು ತಿಂಗಳು ಮೊದಲು ಇರಲಿಲ್ಲ ಇದೆಲ್ಲ, ಈಗ ಈಗ ಸ್ಟಾರ್ಟ್ ಮಾಡಿದ್ದಾರೆ ದುಡ್ಡು ಮಾಡಲಿಕ್ಕೆ. ಹಿಂದೆ ಹೋಗೋ, ನಾವು ಆ ಸೈಡಿಂದ ಹೋಗೋ ನೋಡುವ, ಅವ್ರಿಗೊಂದು ಫೋಟೋ ಎಲ್ಲ ಎಲ್ಲ ಇದು ಮಾಡುವ. ಇಲ್ಲಿ ನೋಡಿ, ಇಲ್ಲಿ ತೋರಿಸು. ನನ್ನ ಮ- ಮೊಮ್ಮಗಳು ನೋಡಿ, ಅವಳಿಗೆ ಮನ್ನ ಇದು ಹೊಯ್ಗೆಲಾಡುವ ಅಭ್ಯಾಸ ಕೆಲಸ ಇಲ್ಲ.
ಗೈಸ್, ಇಲ್ಲಿ ನೋಡಿ ಗೈಸ್, ಎಲ್ಲ ಜನ ಎಲ್ಲ ನೋಡಿ ಆಚೆ ಇದ್ದಾರೆ, ಬಟ್ ನಾವು ಮೂರೇ ಜನ ಇಲ್ಲಿ ಇದ್ದೀವಿ. ಇದು ಒಂಥರ ಪಬ್ಲಿಕ್ ಬೀಚ್ ಅಲ್ಲ, ಪ್ರೈವೇಟ್ ಬೀಚ್ ಅನ್ನೋ ಥರ ಫೀಲ್ ಆಗ್ತಿದೆ ನಮಗೆ. ನೋಡಿ, ನಮ್ಮ ಸೈಡಲ್ಲಿ ಯಾರಿಲ್ಲ, ನಾವೇ ಮೂರು ಜನ. ಜನ ಎಲ್ಲ ಆ ಕಡೆ ಇದ್ದಾರೆ. ಸೊ ಒಂಥರ ಒಳ್ಳೆ ಫೀಲ್ ಇದು, ನಾವೇ ಇರೋದು, ನಾವ್ ಹೆಂಗ್ ಬೇಕಾದ್ರೂ ಆಡ್ಬೋದು ಅನ್ನೋ ಥರ ನೋಡಿ. ಸೊ ಇವಾಗ ನಾವು ಮೂವರು ಬಂದಿದ್ದೇವೆ. ನನ್ನ ಅಪ್ಪ ಮತ್ತೆ ನನ್ನ ಮಗಳು ಅಲ್ಲಿ ಕೂತಿದ್ದಾರೆ. ಸೊ ಅವರಿಬ್ರು ಅಲ್ಲಿ ನನ್ನ ಮಗಳಿಗೆ ಎಂತ ಹೇಳೋದು, ಹೊಯ್ಗೆಯಲ್ಲಿ ಸ್ಯಾಂಡಲ್ಲಿ ಆಡ್ಬೇಕಂತೆ, ಹಾಗಾಗಿ ಆಚೆ ಕೂತಿದ್ದಾರೆ ನೋಡಿ, ನಿಮಗೆ ಕಾಣಬಹುದಾ ಅಂತ. ಇಲ್ಲಿ ನೋಡಿ ಗೈಸ್, ನೀವೆಲ್ಲರೂ ನೀರಲ್ಲಿ ಬೋಟ್ ಹೋಗೋದನ್ನು ನೋಡಿದ್ದೀರಾ, ಆದರೆ ಇವತ್ತು ನೋಡಿ ನಾವು ರೋಡಲ್ಲಿ ಹೋಗುವಾಗ ಟೆಂಪೋ ಮೇಲೆ ಬೋಟ್ ಇಟ್ಟಿದ್ದಾರೆ ನೋಡಿ. ಸೊ ಬೀಚಿಗೆಲ್ಲ ಹೋಗಿ ಆಮೇಲೆ ಶ್ರೀಕೃಷ್ಣ ವಿಲಾಸ ಹೋಟೆಲ್ಗೆ ಹೋಗಿದ್ವಿ.
ಹತ್ತು ಜನ ಇಲ್ಲ ಈಗ ಚೆಡು ಚೆಡು.
ಸೊ ಫೈನಲಿ ಬೆಣ್ಣೆ ಮಸಾಲೆ ದೋಸೆ, ಮಸಾಲೆ ದೋಸೆ, ಬೇಲ್ಪುರಿ, ವಡ, ದಹಿಪುರಿ ಮತ್ತು ಕೇಟಿ ಬಂದಿದೆ. ಸೊ ಎಸ್ ಗೈಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಸೈಡಲ್ಲಿ ಬೆಲ್ ಬಟನ್ ಕೂಡ ಇದೆ, ಅದನ್ನು ಕೂಡ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Take care, bye.